ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಯಾವ ಶಿವ ಮಂತ್ರವನ್ನು ಪಠಿಸಿದರೆ ಯಾವ ದೋಷಗಳು ದೂರವಾಗುತ್ತವೆಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಶಿವಮಂತ್ರಗಳ ಪಠಣವು ಎಂಥವರ ಜೀವನದಲ್ಲಾದರೂ ಬದಲಾವಣೆಯನ್ನು ತರುತ್ತದೆ. ಶಿವಮಂತ್ರಗಳಿಗೆ ಆರೋಗ್ಯದ ಸಮಸ್ಯೆಗಳಿಂದ ಹಿಡಿದು ಜಾತಕದಲ್ಲಿನ ದೋಷಗಳನ್ನು ನಿವಾರಿಸುವ ಶಕ್ತಿ ಇದೆ. ಶಿವಮಂತ್ರಗಳನ್ನು ಪಠಿಸುವುದರಿಂದ ಯಾವೆಲ್ಲ ದೋಷಗಳು ನಮ್ಮಿಂದ ದೂರವಾಗುವುದು, ಯಾವ ದೋಷಕ್ಕೆ ಯಾವ ಶಿವಮಂತ್ರವನ್ನು ಪಠಿಸಬೇಕು? ಭಗವಾನ್ ಶಿವನು ಹೆಚ್ಚು ಪೂಜಿಸಲ್ಪಡುವ ದೇವರಲ್ಲಿ ಒಬ್ಬನಾಗಿದ್ದಾನೆ ಮತ್ತು ಅವನು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರಲ್ಲಿ ಕೂಡ ಒಬ್ಬ. ಶಿವನನ್ನು ಮಹಾದೇವ ಎಂದು ಕರೆಯಲಾಗುತ್ತದೆ. ಯಾಕೆ ಗೊತ್ತಾ? ಮಹಾದೇವ ಎಂದರೆ ಎಲ್ಲ ದೇವರುಗಳಿಗಿಂತ ಮಿಗಿಲಾದವನು. ಇವನು ದೇವಾದಿ ದೇವನೆಗಡುದ ಶಿವನೇ ಆದಿ ಮತ್ತು ಅಂತ್ಯವಾಗಿದ್ದಾನೆ. ತನ್ನನ್ನು ಅಪಾರ ಭಕ್ತಿಯಿಂದ ಪೂಜಿಸುವ ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಮಹಾದೇವನನ್ನು ಸಮಾಧಾನಪಡಿಸಲು ಹಲವು ಮಾರ್ಗಗಳಿವೆ ಮತ್ತು ಅದರಲ್ಲಿ ಮಂತ್ರ ಪಠಣವು ಒಂದು. ಶಿವಮಂತ್ರಗಳು ಎಷ್ಟು ಶಕ್ತಿಯುತವಾಗಿವೆ ಎಂದರೆ ಆ ಮಂತ್ರಗಳು ವ್ಯಕ್ತಿಯ ಎಲ್ಲ ರೀತಿಯ ದುಃಖಗಳನ್ನು ತೆಗೆದುಹಾಕುವ ಸಾಮರ್ಥ್ಯವನ್ನು ಹೊಂದಿವೆ ಮತ್ತು ನಿಯಮಿತವಾಗಿ ಶಿವಮಂತ್ರವನ್ನು ಜಪಿಸುವವರು ಎಲ್ಲ ರೀತಿಯ ದೈಹಿಕ ಮತ್ತು ಮಾನಸಿಕ ಅಸ್ವಸ್ಥತೆಗಳಿಂದ ಮುಕ್ತರಾಗುತ್ತಾರೆ. ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ನೀವು ಈ ಶಿವಮಂತ್ರಗಳನ್ನು ಪಠಿಸಬೇಕು. ನಂಬರ್ ಒನ್, ವಾತದೋಷ ಮಂತ್ರ ಓಂ ನಮಃ ಶಿವಾಯ. ಈ ಮಂತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಸ್ಥಿರತೆಯನ್ನು ತಂದುಕೊಳ್ಳಬಹುದು ಮತ್ತು ಆತಂಕದ ಸಮಸ್ಯೆಗಳು ಮತ್ತು ಚಡಪಡಿಕೆಯನ್ನು ಕಡಿಮೆ ಮಾಡುತ್ತದೆ. ಈ ಮಂತ್ರದ ಆರೋಗ್ಯ ಪ್ರಯೋಜನವೆಂದರೆ ಇದು ದೇಹದಲ್ಲಿನ ವಾತದೋಷವನ್ನು ನಿವಾರಣೆ ಮಾಡುತ್ತದೆ. ನಂಬರ್ ಒನ್. ನಂಬರ್ ಟು, ಪಿತ್ತದೋಷ ಮಂತ್ರ ಓಂ ಹೀಂ ನಮಃ ಶಿವಾಯ. ಈ ಮಂತ್ರವನ್ನು ಪಠಿಸುವುದರಿಂದ ಜನರಿಗೆ ತಮ್ಮ ಮನಸ್ಸು, ದೇಹವನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ ಮತ್ತು ಇದು ಅವರ ಕೋಪ ಮತ್ತು ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ಪಿತ್ತದೋಷವನ್ನು ನಿಯಂತ್ರಿಸಲು ಇದು ತುಂಬಾ ಸಹಕಾರಿ. ನಂಬರ್ ತ್ರೀ, ಕಫದೋಷ ಮಂತ್ರಂ ಓಂ ಜೂಂ ಸಾಹ. ಈ ಮಂತ್ರದ ಪಠಣವು ನಿಮ್ಮ ಆಂತರಿಕ ಶಕ್ತಿಯನ್ನು ಶಕ್ತಿಯುತಗೊಳಿಸಲು ಮತ್ತು ಸಹಕಾರಿಯಾಗಿದೆ. ಇದು ಮನುಷ್ಯನಲ್ಲಿ ಆಲಸ್ಯ ಮತ್ತು ಸೋಮಾರಿತನವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನಂಬರ್ ಫೋರ್, ಆದಿವ್ಯಾಧಿ ದೋಷ ಮಂತ್ರಂ ಓಂ ತ್ರಯಂಬಕಂ ಯಜಮಾಹೆ ಸುಗಂಧಿ ಪುಷ್ಪವರ್ಧನಂ.
ಆದಿನಾದಿ ದೋಷವಾಗಿದ್ದು ಇದು ಮಾನಸಿಕ ಅಸ್ವಸ್ಥತೆಯನ್ನು ಉಂಟುಮಾಡುವ ಶಕ್ತಿಯನ್ನು ಹೊಂದಿರುತ್ತದೆ. ವ್ಯಾಧಿ ದೋಷವು ದೈಹಿಕ ಕಾಯಿಲೆಗಳನ್ನು ಹೇಳುತ್ತದೆ. ಈ ದೋಷದಿಂದ ಮುಕ್ತರಾಗಲು ನೀವು ಮಹಾ ಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವು ಜೀವನದಲ್ಲಿ ಮಾನಸಿಕ ಶಾಂತಿ ಮತ್ತು ಭಾವನಾತ್ಮಕ ಸ್ಥಿರತೆಯನ್ನು ತರುತ್ತದೆ. ನಂಬರ್ ಫೈವ್, ಶಾಸ್ತ್ರದೋಷ ಮಂತ್ರ ಓಂ ರುದ್ರಾಯ ನಮಃ. ಇದು ಜ್ಯೋತಿಷ್ಯ ದೋಷಗಳಿಗೆ ಕಾರಣವಾಗಿದೆ. ಎಲ್ಲ ಗ್ರಹಗಳನ್ನು ಜೋಡಿಸಲು ಮತ್ತು ಜಾತಕಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ದೋಷವನ್ನು ತೊಡೆದುಹಾಕಲು ಜನರು ಶಿವನಿಗೆ ಸಮರ್ಪಿತವಾದ ಈ ಮಂತ್ರವನ್ನು ಪಠಿಸಬೇಕು. ನಂಬರ್ ಸಿಕ್ಸ್, ವಾಸ್ತುದೋಷ ಮಂತ್ರಂ ಓಂ ನಮಃ ಶಿವಾಯ. ಈ ದೋಷವು ಯಾವುದೇ ರೀತಿಯ ವಾಸ್ತು ಸಂಬಂಧಿತ ದೋಷಗಳಿಗೆ ಕಾರಣವಾಗಿದೆ. ಎಲ್ಲ ರೀತಿಯ ವಾಸ್ತುದೋಷಗಳನ್ನು ತೊಡೆದುಹಾಕಲು ಇಲ್ಲಿ ತಿಳಿಸಿರುವ ಶಿವ ಮಂತ್ರವನ್ನು ಜಪಿಸಿ. ಅದು ನಿಮ್ಮ ಜೀವನದಲ್ಲಿ ಐಶ್ವರ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ. ನಂಬರ್ ಸೆವೆನ್, ನಾಡಿದೋಷ ಮಂತ್ರಂ ಓಂ ನಮಃ ಶಿವಾಯ. ಇದು ಶಿವನಿಗೆ ಸಮರ್ಪಿತವಾದ ಶಿವ ಪಂಚಾಕ್ಷರಿ ಮಂತ್ರವಾಗಿದೆ. ಈ ನಾಡಿ ದೋಷವು ಶಕ್ತಿಯ ಅಸಮತೋಲನದೊಂದಿಗೆ ಸಂಬಂಧವನ್ನು ಹೊಂದಿದೆ. ದೇಹದ ಶಕ್ತಿಯನ್ನು ಸಮತೋಲನಗೊಳಿಸಲು ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಬೇಕು ಮತ್ತು ಇದು ದೇಹದಲ್ಲಿನ ಸಪ್ತಚಕ್ರಗಳನ್ನು ನಿಯಂತ್ರಿಸಲು ಮತ್ತು ಮುಕ್ತ ಶಕ್ತಿಯ ಹರಿವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ನಂಬರ್ ಏಯ್ಟ್, ಕರ್ಮದೋಷ ಮಂತ್ರಂ ಓಂ ನಮಃ ಶಿವಾಯ. ಈ ದೋಷವು ನಕಾರಾತ್ಮಕ ಕರ್ಮದೋಷಗಳಿಗೆ ಕಾರಣವಾಗಿದೆ. ಈ ಶಕ್ತಿಯುತವಾದ ಶಿವಮಂತ್ರವು ಹಿಂದಿನ ಕರ್ಮವನ್ನು ಶುದ್ಧೀಕರಿಸಲು ಮತ್ತು ಧನಾತ್ಮಕ ಕರ್ಮದ ಪ್ರಭಾವವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.